ಇದು ಒಂದ ಉತ್ತರ ಇವತ್ತು ಜರ್ ಕಡ್ತಾ ಇಲ್ಲಿ ಮಾತು ಉತ್ತರ ಬಿಟ್ಟು ಕೊಟ್ಟಂದ್ರ ಮಾಸ್ತರ ನಾ ಸೋತನು ನೀ ಗೆದ್ದೆತ್ತಿ ಹೇಳಿ ಮಂಗಳಾರತಿ ಮಾಡ್ತೀನಿ.
ಹಾ ಹಾ ಹೌದು.
ಜೋರ ಕಡ್ತಾ ಹೇಳಿಲ್ಲ ಅಂದ್ರ ಈ ಮ ಕುದುರೆ ಕಣ್ಣೂರದಿಂದ ಮಕನಾಪುರ ಮಠ ನಿನ್ನ ದಂಡವತ್ ಹಾಕಕಸ್ತಾನ ದಂಡವತ್ತ.
ಹೇಳಿಲ್ಲ ಅಂದ್ರ ಹೌದು.
ಇಲ್ಲಂದ್ರ ಇಲ್ಲಿಂದ್ರ ಅಲ್ಲಿ ಊಟ ಬಸಿ ತಗಿಲಾಕರ ಹಸ್ತೀನಿ ಇಲ್ಲಿ.
ಒಂದು ಹಾ ಹಾ
ಬಾಳ ಮಾತಾಡಿ ಬಾಳ ಹೇಳ ದೈವಕ್ಕೆ ಬ್ಯಾಸರ ಆಗೋದು ಬೇಡ.
ಹೌದು ಹೌದ್ರಿಪ್ಪ.
ಕಾಗೆ ಗುಬ್ಬವನ ಕತ್ತಿ ಹೇಳ್ರೆ ಬಾಳ ಆಗ್ತದೆ. ಹೇಳಿದ ಮಾಸ್ತರ, ನೀ ಅಟ್ಟೆ ಇದ್ದಿ ತಂಗಿ, ನೀನ ತೊಟ್ಲಾಗ ಆಡ್ತಿದ್ದಿ, ಹಾಸಿಗೆ ಹೇಸಿಗೆ ಮಾಡ್ಕೊಂಡಿದ್ದಿ.
ಏನಂತ್ರಿಪ್ಪ? ನೀ ಇಟ್ಟೆ ಇದ್ದಿ. ಹಾ
ಹೌದು, ಸಣ್ಣವಳಿದ್ದಾಗ ನಾನು ಮಾಡ್ಕೊಂಡಿನಿ, ನೀನು ಮಾಡ್ಕೊಂಡಿದ್ದಿ, ಹೌದಿಲ್ಲ?
ಹೌದು, ನೀ ಮಾಡ್ಕೊಂದಿನ. ಹಾ ಹಾ ಹೌದು.
ಇರ್ಲಿ, ಆ ಮಾತಿಗೇನು ಕಿವಿ ಕೊಡ್ಲಾರ್ದನೆ ವಿಷಯ ಕೇಳ್ಯಾರ.
ಹಾ ಹಾ ಹೌದು.
ಏನು ಕೇಳ್ಯಾರವರು?
ಏನ್ರಿಪ್ಪ ವಿಷಯ?
ಮಾಳಿಂಗರಾಯನ ಮಾರ್ಗ ನಾನು ಹಾಡ್ಲಿಕ್ಕೆ ಬಂದೀನಿ, ಅಮೋಘ ಸಿದ್ಧನ ಮಾರ್ಗವನ್ನ ಆಚೆ ಕಡೆ ಸರ್ಜೋಡಿ ಕಲಾವಂತರು ಹಾಡ್ಲಿಕ್ಕೆ ಬಂದಾರ.
ಹೌದು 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 ಹೌದ್ರಿಪ್ಪ.
ಅದ್ರೊಳಗೆ ವಿಷಯ ಕೇಳಿರು.
ಏನಂತ್ರಿಪ್ಪ ವಿಷಯ?
ನಮ್ಮ ಅಮೋಘ ಸಿದ್ಧನ ಮಟ್ಟ ಮನಿ ವಿಷಯನ ಹೇಳಿದ್ರವರು.
ಹಾ ಹಾ
ಅಮೋಘ ಸಿದ್ಧ ಮೂಲಧನ, ಆ ಅಮೋಘ ಸಿದ್ಧನ ಒಟ್ಟಿಲಿ ನಾಲ್ಕು ಮಂದಿ ನಾಲ್ಕು ಮಂದಿ ಇಪ್ಪತ್ತೊಂದು ಮಂದಿ ಇಪ್ಪತ್ತೊಂದು ಮಂದಿ ನೂರ ಒಂದು ಮಂದಿ ನೂರ ಒಂದು ಮಂದಿ ಸಾವಿರದ ಏಳ್ನೂರು ಮಂದಿ ಸಿದ್ಧರ ಮಟ್ಟ ಮನೆಯೊಳಗೆ ಹುಟ್ಟ್ಯಾರ.
ಹಾ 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 ಹೌದು ಹೌದು
ನಾವೇನೋ ಯಾವ ಮಾರ್ಗ ಹಾಡ್ತೀರಿ ಅಂತೇಳಿ ಕೇಳಿದ್ರ ನಾವು ಅಮೋಘ ಸಿದ್ಧನ ಮಾರ್ಗ ಹಾಡ್ತೀವಿ ಅಂತ ಹೇಳ್ತೀವಿ.
ಹೌದು ಹೌದು ಹೌದು.
ಇದ್ರ ನಾವು ಮಾಳಿಂಗರಾಯನ ಮಾರ್ಗದ ಬಗ್ಗೆ ಕೇಳ್ಯಾರವರು.
ಹಾ ಹಾ
ನಮ್ಮ ಮೂಲದ ಪುರುಷರು ಯಾರು?
ಯಾರ್ರಿಪ್ಪ?
ಮುದ್ದಾಯಿ ಮುದುಗೊಂಡ.
ಹೌದು ಹೌದು.
ಮುದ್ದಾಯಿ ಮುದುಗೊಂಡಗ ಆದಿಗೊಂಡ ಮಗ, ಆದಿಗೊಂಡಗ ಆರು ಮಂದಿ ಮಕ್ಕಳು, ಆರು ಮಂದಿ ಮಕ್ಕಳು ಸಣ್ಣ ಪದ ಇದನ್ನೆಲ್ಲ ಹೇಳ್ಯಾರ, ಗೊತ್ತೈತಿ ಮಾತ.
ಗೊತ್ತಾದ್ರಿಪ್ಪ ಮಾತ.
ಪದಮಗೊಂಡಗ ಎಂಬತ್ನಾಲ್ಕು ಮಂದಿ, ಎಂಬತ್ನಾಲ್ಕು ಮಂದಿ ದೇವರಾಜ ದೂಪಕ ಇವನ್ನೆಲ್ಲ ಹೇಳ್ಕೊತ ಬಂದ ಎಲ್ಲಿಗೆ ಬಂದಾರ?
ಹಾ ಹಾ
ಮಾಳಿಂಗರಾಗಿ ಬಿಟ್ಟಾರ ಅವರು.
ಹೌದು ಹೌದು.
ಅಲ್ಲಿ ಬಿಟ್ಟು ಏನು ಮಾತು ಕೇಳ್ರರು?
ಏನ್ರಿಪ್ಪ ಮಾತ?
ಆ ಮೂಲ ಗುರು ರೇವಣ ಸಿದ್ಧದಾನ, ಜಗದ್ಗುರು ರೇವಣ ಸಿದ್ಧನ್ ನಿಮಗ ಮೂಲ ಗುರುದಾನ.
ಹಾ ಹಾ ಹೌದು ಹೌದು.
ಮಾಳಿಂಗರಾಯನ ಗುರು ವೀರಪ್ಪದಾನ, ಹೌದಿಲ್ಲ?
ಹೌದ್ರಿಪ್ಪ. ಹೌದ್
ತಂದೆ ತುಕ್ಕಪ್ರಾಯದಾನ, ಅಮೃತಬಾಯಿ ತುಕ್ಕ, ಯಾರು? ಅಮೃತಬಾಯಿ ತುಕ್ಕಪ್ರಾಯ, ಮಗ ಮಾಳಿಂಗರಾಯದಾನ.
ಹೌದು ಹೌದು. ಹೌದ್ರಿಪ್ಪ.
ಮತ್ತು ಮುದ್ದಾಯಿ ಮುದುಗೊಂಡ್ರ ಮೂಲ ಪುರುಷರದಾರ.
ಹೌದ್ರಿ.
ನಿಮ್ಮ ಮಠ ಮನೆಯೊಳಗ ನೀವು ಹಾಡವ್ರು ಯಾವ ಮಾರ್ಗದವ್ರ ಅದಿರಿ ಅಂತೇಳಿ ಕೇಳಿರ, ನಾವೆಲ್ಲ ಮಾಳಿಂಗರಾಯನ ಮಾರ್ಗದವ್ರ ಅಂತ ಹೇಳ್ತೀವಿ.
ಹಾ ಹಾ ಹೌದು
ಇವತ್ತು ಮಾಳಿಂಗರಾಯನ ಗಾಯನ ಸಂಘದವ್ರಿಗೂ ಮಾಳಿಂಗರಾಯನ ಮಾರ್ಗನ ಅಂತೀವಿ.
ಹೌದು.
ಬೋರ್ಡ್ ಬರ್ಸಿ ಮಾಯಮ್ಮ ದೇವಿ ಡೊಳ್ಳಿನ ಕಲಾಗಾಯನ ಸಂಘದವ್ರಿಗೂ ಮಾಳಿಂಗರಾಯನ ಮಾರ್ಗನೇ ಅಂತೀವಿ.
ಹಾ ಹಾ ಹೌದು.
ವರಮದಿಯವರ ಡೊಳ್ಳಿನ ಕಲಾಗಾಯನ ಸಂಘಕ್ಕೂ ಮಾಳಿಂಗರಾಯನ ಮಾರ್ಗನೇ ಅಂತೀವಿ.
ಬೀರ್ ದೇವ್ರ ಗಾಯನ ಸಂಘಕ್ಕೂ ಮಾಳಿಂಗರಾಯನ ಮಾರ್ಗನ ಅಂತೀವಿ.
ರೇವಣ ಸಿದ್ದನ ಡೊಳ್ಳಿನ ಕಲಾಗಾಯನ ಸಂಘಕ್ಕೂ ಮಾಳಿಂಗರಾಯನ ಮಾರ್ಗನೇ ಅಂತೀವಿ.
ಹೌದು ಹೌದು.
ದೊಡ್ಡವರದಾರ ಕರೆ, ಅವ್ರ ಹೆಸರು ನೀವು ಎತ್ತಿ ಹೇಳಂಗಿಲ್ಲ.
ಹಾ ಹಾ ಹಾ
ಸಣ್ಣವ ಮಾಳಪ್ಪ ಸಣ್ಣವದಾನ, ಮಾಳಿಂಗರಾಯನ ಹೆಸರನ್ನೇ ನೀವು ಯಾಕೆ ತಗೋತೀರಿ, ಕಾರಣ ಏನ ಅಂತೇಳಿ ಕೇಳ್ಯಾರ ಅವರು.
ಹೌದು ಹೌದು. ಕೇಳ್ಯಾರಿಪ್ಪ.
ಬಹಳ ಮಾರ್ಮಿಕವಾಗಿರ್ತಕ್ಕಂಥ ವಿಷಯವನ್ನ ಕೇಳ್ಯಾರ.
ಹಾ ಹಾ
ಇದು ಮಾಳಿಂಗರಾಯನನೇ ಯಾಕೆ ಅನಬೇಕಾಯ್ತಪ್ಪ ಅಂದ್ರ, ಈ ಹಾಡುನಿಕಿ ಹೊರಗ ತಂದವ ಹಾಡಿದವ ಮಾಳಪ್ಪನೇ ಅದಾನ, ಮಾಳಪ್ಪನೇ ಅದಾನ, ಹೌದಿಲ್ಲ?
ಯಾಕ್ರಿಪ್ಪ? ಹೌದು ಹೌದು ಹೌದ್ರಿಪ್ಪ.
ಆ ಯಾಕಪ್ಪ ಗುರು ಶಿಷ್ಯರ ಬೆಟ್ಟಾಯ್ತು.
ಹಾ ಹಾ
ಎಲ್ಲಿ ಗೋಡಗೇರಿ ಗುಡದಾಗ ಗುರುವಾಗಿರ್ತಕ್ಕಂಥ ಎರಳಿ ರೂಪ ತೊಟ್ಟ ಮುಂದೆ ಓಡ್ತಿದ್ದ, ಶಿಷ್ಯ ಮಾಳಿಂಗರ ಹಿಂದಿಂದ ಓಡ್ತಿದ್ದ.
ಹಾ ಓಡ್ತಿದ್ದ.
ಡೋಣಜಿ ಕರೆಯೊಳಗ ಗುರು ಶಿಷ್ಯರ ಬೆಟ್ಟಾಯ್ತು.
ಹಾ
ಕೆರೆಯೊಳಗ ಗುರು ಜಗದಾನ, ಶಿಷ್ಯ ಮಾಳಿಂಗರಾಯನ ಗುರುವಿನ ಹಿಡ್ಕೊಂಡು ಬರಕ ಮ್ಯಾಲ ಎತ್ತಿ ತರಕ ಅವನು ಜಗದಾನ.
ಹೌದ್ ಹೌದು.
ಆವಾಗ ಮಾಳಿಂಗರಾಗಿರ್ತಕ್ಕಂಥ ಗುರು ಬೀರಪ್ಪನ ಮ್ಯಾಲ ಎತ್ತಿ ತರುವಂತ ಸಂದರ್ಭದಾಗ ಸ್ವಾಮಿ ನಮ್ಮ ದೇವರ ಬಂದಾನಕ್ಕೆ ಮಾಳಪ್ಪ ಅವಾಗ ಹೆಸರನ್ನ ಘೋಷಣೆ ಕೂಡಿಯಾನ.
ಏನಾತ್ರಿಪ್ಪ? ಹೌದ್ ಹೌದು.
ಸ್ವಾಮಿ ನಮ್ಮ ಈ ದೇವರ ಬಂದಾನಿಗೆ, ಗುರುವೇ ನಮ್ಮ ಈ ದೇವರ ಬಂದಾನಿಗೆ ತಿಳ್ಕೊಂಡು ಆ ಡೋಣಿ ಹೆಗ್ಗೇರಿ ಕೆರೆಯಿಂದ ಮ್ಯಾಲ ಗುರುವಿನ ತರುವಂತ ಸಂದರ್ಭದೊಳಗ ಮಾಳಿಂಗರಾಯ ಘೋಷಣೆ ಕೂಗಿ ಗುರು ಬೀರಪ್ಪನ ತಂದು ಶಿರಡೋನ ಮಠದಾಗಿಟ್ಟ.
ಹಾ ಹಾ ಏನಾತ್ರಿಪ್ಪ? ಹೌದ್ ಹೌದು.
ಹೌದಿಲ್ಲ?
ಹೌದ್ರಿಪ್ಪ.
ಶಿರಡೋನ ಮಠದಾಗ ಗುರು ಲಿಂಗ ಬೀರನವರು ಸೇವಾ ಮಾಳಿಂಗರಾಯ ಮಾಡೋ ಸಂದರ್ಭದಾಗ ಸಾಕಿದ ಮಗ ಬುಳ್ಳನಿಸುತ್ತಿದ್ದ.
ಏನಾತ್ರಿಪ್ಪ? ಹಾ ಹಾ
ತಾಯಿ ಶಿವಲಿಂಗಮ್ಮನ ತಂದೆ ವೆಂಕನಗೌಡನ ಪುಣ್ಯ ಉದರದಿಂದ ಬುಳ್ಳನಸಿದ್ದ ಹುಟ್ಟಿದ.
ಹಾ ಹಾ
ಮೊದಲು ಹುಟ್ಟಿದ ಮಗನ ಮಠಕ್ಕೆ ಬಿಡಬೇಕಂದಿದ್ದ ಯಾರು? ಮಾಳಪ್ಪ.
ಹೌದ್ ಹೌದು.
ಅವರಿಗೆ ಸಂತಾನ ಭಾಗ್ಯ ಕೊಟ್ಟು ಮೊದಲು ಹುಟ್ಟಿದ ಮಗನ ಮಟ್ಟಿಗೆ ಬಿಟ್ಟರು.
ಹಾ ಹಾ
ಅವೇ ಮಟ್ಟಕ್ಕೆ ಸಾಕಿದ ಮಗ ಬುಳ್ಳನ ಸಿದ್ಧ ಮಾಳಿಂಗರಾಯನ ಸಾಕಿದ ಮಗ ಅದ.
ಹೌದ್ ಹೌದ್ರಿಪ್ಪ.
ಶಿರಡೋನ ಮಠದಾಗ ಗುರು ಬೀರಣ್ಣನ ಸೇವಾ ಮಾಡುವಂತ ಸಂದರ್ಭದಾಗ ಬುಳ್ಳನ ಸಿದ್ಧ ತಂದಿಗೆ ಮಾತ ತಂದೆ ಬಗ್ಗೆ ಹಾಡು ಬರಿತಿದ್ದತ್ತ.
ಏನಾತ್ರಿಪ್ಪ? ಏನಂತ ಹಾಡು ಬರ್ತಿದ್ರಿಪ್ಪ?
ನನ್ನ ತಂದೆ ಸಾಕಿ ಸಲುವೆ ಜೋಕೆ ಜತನ ಮಾಡ್ಯಾನ, ನನ್ನ ಸಾಕಿದ ನನ್ನ ತಂದೆ ಆಗಿದಾನ ಅಂತ ತಿಳ್ಕೊಂಡು ಗುರು ತಂದಿ ವರ್ಣನೆ ಮಾಡಿ ತಂದಿ ವರ್ಣನೆ ಮಾಳಿಂಗರಾಯನ ವರ್ಣನೆ ಮಾಡಿ ಬುಳ್ಳನ ಸಿದ್ಧ ಹಾಡು ಬರಿತಿದ್ದತ್ತ.
ಹಾ ಹೌದು ಹೌದ್ ಹೌದು.
ಹಾಡು ಬರಿದ ಹಾಡುವಂತ ಹಾಡಕ ಕೊಟ್ಟತ ತಂದಿಗೆ.
ಹಾ ಹಾ
ಅವಾಗ ಮಾಳಿಂಗರಾಯ ಅಂದತ್ತ, ಮಗನೇ ಬುಳ್ಳಣ್ಣ, ಇದು ನನ್ನ ಬಗ್ಗೆ ಬೇಡ, ನನ್ನ ಗುರುವಿನ ಬಗ್ಗೆ ಹಾಡಿ ವರ್ಣನೆ ಮಾಡ್ಬೇಕಾಗ್ಯದ ಅಂದತ್ತ.
ಏನಂತ್ರಿಪ್ಪ? ಬುಳ್ಳಣ್ಣ, ಹೌದ್ ಹೌದ್ರಿಪ್ಪ.
ನನ್ನ ಗುರು ಹೆಚ್ಚಿನ ವದನ, ಗುರುವಿನ ಬಗ್ಗೆ ಬರಿ ಅಂದತ್ತ.
ಹಾ ಹಾ
ಬುಳ್ಳನ ಸಿದ್ಧ ಗುರು ಮತ್ತು ತಂದೆ ಮಾಳಿಂಗರಾಯನ ಬಗ್ಗೆ ಹಾಡು ಬರೆದು ಕೊಟ್ಟ.
ಹಾ ಹಾ
ಮಾಳಿಂಗರಾಯ ಹಾಡು ಹಾಡಿ ಪ್ರಚಲಿತವಾಗಿ ಬೆಳಕಿಗೆ ತಂದ.
ಹೌದ್ ಹೌದ್ರಿಪ್ಪ.
ಮಾಳಿಂಗರಾಯ ಹಾಡನ್ನ ತಿಳ್ಕೊಂಡ ಎಲ್ಲರೂ ಮಾಳಿಂಗರಾಯನ ಮಾರ್ಗ, ಮಾಳಿಂಗರಾಯನ ಮಾರ್ಗ, ಮಾಳಿಂಗರಾಯನ ಮಾರ್ಗ.
ಹೌದು ಹಡೆ.
ಹೌದಿಲ್ಲ?
ಹೌದ್ರಿಪ್ಪ.
ಯಾಕಪ್ಪ ಅಂದ್ರ ವಡ್ಡಿ ವಾಲದ ಶಿವಸ್ಥಾನ ಸಿಗಬೇಕಾದ್ರು ನಮ್ಮ ಮಾಳಪ್ಪಗನೇ ಸಿಕ್ಕಾವ.
ಹೌದ್ ಹೌದ್ರಿಪ್ಪ.
ಹಳ್ಳಿ ಹನುಮರ ಡೆಳ್ಳಿ ಹಸನಾವತಿ ಪಟ್ಟಣದಾಗ ಆ ಮಾಳಿಂಗರಾಯಗನೇ ಹೋಗಿ ಮುಟ್ಟಬೇಕು ಅನ್ನೋದೊಂದು ಶಿವನದಿಂದ ಸಿಕ್ಕಾಗಿತ್ತು.
ಹಾ ಹಾ ಹೌದ್ ಹೌದು.
ಅಲ್ಲಿ ಬೀರಪ್ಪಗ ಆ ಮುಟ್ಟಬೇಕು ಅನ್ನೋದು ಸಿಕ್ಕ ಹೊಡೆದನ ಪರಮಾತ್ಮ ಇಲ್ಲ, ರೇವಣ ಸಿದ್ಧಗೆ ಹೊಡೆದನ ಇಲ್ಲ, ಮಾಯಕ್ಕ ಹೇಳಿದನ ಇಲ್ಲ, ಬರಮದೇವರಿಗೆ ಹೇಳ್ತಾನ ಇಲ್ಲ, ಮುದ್ದಾಯಿ ಮುದುಗೊಂಡ ಹೇಳ್ತಾನ ಇಲ್ಲ.
ಇಲ್ಲ ಇಲ್ಲ ಇಲ್ಲ. ಹಾ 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 ಯಾರಿಗಾಗ್ಯದ್ರಿಪ್ಪ?
ಸಿಕ್ಕ ಯಾರಿಗಾಗ್ಯದ? ವಡ್ಡಿ ವಾಲಗದ ಶಿವಸ್ಥಾನ ಮಾಳಪ್ಪಗನೇ ಮುಟ್ಟಬೇಕು ಅನ್ನೋದು ಸಿಕ್ಕ ಏನಾಗತ್ಲ?
ಹಾ ಹಾ
ವಡ್ಡಿ ವಾಲಗದ ಶಿವಸ್ಥಾನ ಮಾಳಪ್ಪಗ ಮುಟ್ಟಾವೆ.
ಹಾ
ಅವೇ ಶಿವಸ್ಥಾನ ತಗೊಂಡು ನನ್ನಪ್ಪ ಮಾಳಿಂಗರಾಯ ಹಾಡು ಜಗತ್ತಿನಾಗೆ ಮೆರೆಸಾನ.
ಹಾ ಹೌದು.
ಅದಕ್ಕಾಗಿ ನಾವು ಯಾವ ಮಾರ್ಗದವರು ಇದ್ರು ಕೂಡ ಮಾಳಿಂಗರಾಯನ ಮಾರ್ಗದವರೇನೆ ಅಂತೀವಿ. ಇದನ್ನು ಬಿಟ್ಟರೆ ಉತ್ತರ ಎಲ್ಲ
ಇಲ್ಲ.
ಸ್ವಚ್ಛ ಮಾತ.
ಹೌದು ಹೌದು ಹೌದ್ರಿಪ್ಪ.
ಹೌದಿಲ್ಲ? ಅದಕ್ಕಾಗಿ ಬಹಳ ಮಾತಾಡಿದ ದೈವಿಕ ಬೇಸರ ಆಗೋದು ಬೇಡ.
ಬೇಡ, ವಿಷಯಕ್ಕೆ ಬರೋಣ್ರಿಪ್ಪ.
ನೇರವಾಗಿ ವಿಷಯಕ್ಕೆ ಸರ್ಜೋಡಿ ಕಲಾವಂತರು ಅವರು ಕೇಳ್ಯಾರಪ್ಪ ಅಂದ್ರ ಆ ಏನ್ ಕೇಳ್ಯಾರು?
ಏನ್ ಕೇಳ್ಯಾರಿಪ್ಪ? ಏನ್ ಮಾತು ಕೇಳ್ಯಾರಿಪ್ಪ?
ಈಗ ಮಾತು ಕೇಳಿದ ಉತ್ತರ ಹೇಳಿ ಕಮ್ಮಿ ಹೇಳಿ.
ಹಾ ಹಾ
ನಾವೇನು ಕೇಳಬೇಕಾಗ್ಯದ?
ಹಾ ಹಾ ಹೌದು.
ಹೌದಿಲ್ಲ? ಒಂದು ಮಾತು ಹೆಂಗಪ್ಪ ಅಂದ್ರ, ಈ ಸದ್ಯ ಅದು ಸಿದ್ಧಾಟಿಗೆ ಬದ್ಧವಾಗಿ ಇರಬೇಕು ಅನ್ನುವಂಥ ಮಾತನ್ನು ಹೇಳ್ಯಾರ.
ಹೆಂಗ್ರಿಪ್ಪ? ಹೌದು.
ಅಮೋಘ ಸಿದ್ಧನ ಮಟ್ಟ ಮನೆಯೊಳಗನೆ ಮಾತು ಕೇಳೋದದ.
ಹೌದು ಹೌದು.
ಅಮೋಘ ಸಿದ್ಧನ ಭಕ್ತರ ಜಗತ್ತಿನೊಳಗೆ ತುಂಬ್ಯಾರ, ಮಾಳಂಗರಾಯನ ಭಕ್ತರು ಜಗತ್ತಿನೊಳಗೆ ತುಂಬ್ಯಾರ.
ತುಂಬ್ಯಾರ್ರಿಪ್ಪ. ಹಾ ಹಾ
ನನ್ನಪ್ಪ ಅಮೋಘ ಸಿದ್ಧನ ಭಕ್ತ ಆಗಿರ್ತಕ್ಕಂಥವ ಒಂದು ದಿನ ಅರಿಕೇರಿಗೆ ಬಂದ, ಮುಮ್ಮೆಟ್ಟ ಗುಡ್ಡಕ್ಕೆ ಬಂದಂತ ಸಂದರ್ಭದೊಳಗ ಗುರುವಿನನ್ನ ಕರ್ಕೋಬೇಕಂತೇಳಿ ಬಂದತ್ತ.
ಹಾ ಹಾ ಏನಾತ್ರಿಪ್ಪ? ಹೌದು.
ಅವಾಗ ಅರಕೇರಿ ಭಕ್ತರೆಲ್ಲರೂ ಕೂಡ್ಕೊಂಡು ಆ ಭಕ್ತನ, ಅಮೋಘ ಸಿದ್ಧನ ಭಕ್ತನ ಹೊಡೆದು ಓಡಿಸಿರುತ್ತ.
ಹಾ ಹಾ ಹೌದು ಹೌದು.
ಅವ ಭಕ್ತ ಬಂದ ಮನಸ್ಸಿಗೆ ತಾಪಾಗಿ ಹೊಳ್ಳಿ ಮುಮ್ಮೆಟ್ಟ ಗುಡ್ಡದಿಂದ ಹೊಳ್ಳಿ ಊರಿಗೆ ಹೋಗುವ ಸಂದರ್ಭದಾಗ ನಡ್ಕೋತ ಹೋಗ್ತಿದ್ದ.
ಏನಾತ್ರಿಪ್ಪ? ಹಾ ಹಾ
ನಡ್ಕೋತ ಹೋಗೋ ಸಂದರ್ಭದಾಗ ಬ್ಯಾಸಿಗೆ ಬಿಸಿಲು ಬಾಳತಿತ್ತ.
ಹಾ ಹಾ
ಒಬ್ಬರು ಹೊಲದಾಗ ಬಾಜುಕ ಮಾವಿನ ಗಿಡ ಇತ್ತು.
ಹೌದು ಹೌದು.
ಮಾವಿನ ಗಿಡದ ನೆಳ್ಳಿಗೆ ಕೂತತ್ತ.
ಹಾ ಹಾ
ಆ ಹೊಲದ ಮಾಲೀಕನ ಹೆಂಡತಿ ಆ ಅಲ್ಲಿ ಬಂದ್ಲಕ್ಕಿ.
ಹೌದು ಹೌದ್ರಿಪ್ಪ.
ಹೊಲದ ಮಾಲೀಕನ ಹೆಂಡತಿ ಹೊಲಕ್ಕೆ ಬಂದ್ಲತ್ತ.
ಹಾ ಹಾ
ಇವ ಮಹಾನ ಸತ್ಪುರುಷ ಅದಾನ, ಇವಾಗ ನನಗೆ ಮಕ್ಕಳೆಲ್ಲ ಮಕ್ಕಳ ಭಾಗ್ಯ ಕೇಳ್ಕೋಬೇಕು ಅಂತ ತಿಳ್ಕೊಂಡು ಆ ಹೆಣ್ಮಗಳಾಗಿರ್ತಕ್ಕಂಥಕ್ಕೆ ಏನು ಮಾಡ್ಲು, ಆ ಅಮೋಘ ಸಿದ್ಧನ ಭಕ್ತನ ಕಲೆ ನನಗೆ ಮಕ್ಕಳ ಭಾಗ್ಯ ಕೊಡಿಯಪ್ಪ ಅಂದ್ರತ್ತ.
ಹಾ ಹಾ ಏನ್ ಮಾಡಿರಿಪ್ಪ? ಹೌದು ಹೌದು.
ಅವಾಗ ಅಲ್ಲೇ ಗಿಡದಾನ ಹಣ್ಣ, ಯಾ ಮಾವಿನ ಹಣ್ಣ, ನಮ್ಮ ರಾಷ್ಟ್ರೀಯ ಹಣ್ಣ ಯಾವುದಪ್ಪ ಅಂದ್ರೆ ಮಾವಿನ ಹಣ್ಣ, ಹೌದಿಲ್ಲ?
ಹಾ ಹಾ ಹೌದು ಹೌದ್ರಿಪ್ಪ. ಹೌದು.
ಅದೇ ಮಾವಿನ ಹಣ್ಣು ಒಂದು ಹಣ್ಣು ಹರ್ಕೊಂಡು ಆ ಹೆಣ್ಮಗಳ ಉಡಿಯೊಳಗ ಅಮೋಘ ಸಿದ್ಧನ ಭಕ್ತ ಅಮೋಘ ಸಿದ್ಧನ ಧ್ಯಾನ ಮಾಡಿ ಆ ಹೆಣ್ಮಗಳ ಉಡಿಯೊಳಗ ನೀಡಲ ನೀಡಿದಂತ ಮುಂದಾಕೆ ಗರ್ಭ ಧರಿಸಿ ಒಂದು ಗಂಡಸ ಮಗನಿಗೆ ಜನ್ಮ ಕೊಟ್ಟಳು.
ಹಾ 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 ಹೌದು ಹೌದು. ಹೌದ್ರಿಪ್ಪ.
ಆ ಹುಡುಗನ ಹೆಸರೇನ, ಆ ಹೆಣ್ಮಗಳ ಹೆಸರೇನ, ಆ ಮತ್ತು ಅಮೋಘ ಸಿದ್ಧನ ಧ್ಯಾನ ಮಾಡಿ ಆ ಮಕ್ಕಳ ಬಂಜಿ ಪಟ್ಟು ಬಯಲು ಮಾಡಿದನಲ್ಲ, ಅಮೋಘ ಸಿದ್ಧನ ಭಕ್ತನ ಹೆಸರೇನ, ಹೌದಿಲ್ಲ?
ಹಾ ಹೌದು. ಹಾ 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 ಹೌದು ಹೌದು. ಹೌದ್ರಿಪ್ಪ.
ಇದು ಒಂದ ಉತ್ತರ ಇವತ್ತು ಜರ್ ಕಡ್ತಾ ಇಲ್ಲಿ ಮಾತು ಉತ್ತರ ಬಿಟ್ಟು ಕೊಟ್ಟಂದ್ರ ಮಾಸ್ತರ, ನಾ ಸೋತನು ನೀ ಗೆದ್ದೆತಿ ಹೇಳಿ ಮಂಗಳಾರತಿ ಮಾಡ್ತೀನಿ.
ಹಾ ಹಾ ಹೌದು.
ಜೋರ ಕಡ್ತಾ ಹೇಳಿಲ್ಲ ಅಂದ್ರ ಈ ಮ ಕುದುರೆ ಕಣ್ಣೂರದಿಂದ ಮಕನಾಪುರ ಮಠ ನಿನ್ನ ದಂಡವತ್ ಹಾಕಕಸ್ತಾನ ದಂಡವತ್ತ.
ಹೇಳಿಲ್ಲ ಅಂದ್ರ ಹೌದು.
ಇಲ್ಲಂದ್ರ ಇಲ್ಲಂದ್ರ ಅಲ್ಲಿ ಊಟ ಬಸಿ ತಗಿಲಾಕರ ಹಸ್ತೀನಿ ಇಲ್ಲಿ.
ಒಂದು ನೂರ ಒಂದು ತೆಗಿಲ್ ಬಿಡ್ರಿ ಸಾಕು.
ಹಿಂಗ ಹೇಳ್ದ ಮಾಸ್ತರ.
ಐವತ್ತಾಗ್ಯಾವ್ರಿ ವಯಸ್ಸು, ಹಾಫ್ ಸೆಂಚುರಿ ಹೊಡ್ದನ್ರಿ.
ಆ ತಂಗಿ, ನಾ ಐವತ್ತು ವರ್ಷ ಆಗ್ಯದ ಕರೆ ನನಗೆ ಬಿ ಪಿ ಇಲ್ಲ, ನನಗೆ ಶುಗರ್ ಇಲ್ಲ ಅತ್ತ.
ಹಾ ಹಾ
ನಿನ್ನ ಬಿ ಪಿ ಶುಗರ್ ಕೇಳಕ್ ಬಂದಿಲ್ಲ ನಾ ಇಲ್ಲಿ.
ನಾವು ಹಾಡ್ಕಿಗೆ ಬಂದೀವಿ, ನಿನ್ನ ಚೆಕ್ ಮಾಡಕ್ ಬಂದೀವಿ ಮಾಸ್ತರ.
ಹಾ, ಅಲ್ಲೇ ನಿನಗೆ ಬಿ ಪಿ ಶುಗರ್ ಜಡ್ ಯಾವ್ದು ಹತ್ತೈತಿ ನೋಡ್ಬೇಕಾರೆ ನನ್ನ ಮಗಳು ನಿಮ್ಮ ಮನ್ಯಾಗ ಅದಾಳ, ನಿನಗೆ ಚೆಕ್ ಮಾಡಕ್ ಅಲ್ಲೇ ಚೆಕ್ ಮಾಡಿ ನಿನಗೆ ಯಾವ ಗುಳಿಗೆ ಕೊಡ್ಬೇಕಲ್ಲ.
ಹಾ ಹಾ ಹಾ
ನಿನ್ನ ಬಿ ಪಿ ಏರಿಸೋದು ನನ್ನ ಮಗಳ ಬಲ್ಲಿ ಅದ, ನಿನ್ನ ಬಿ ಪಿ ಇಳಿಸೋದು ಆಕಿ ಬಲ್ಲಿ ಅದ.
ಹೌದು. ಬರೋದ್ನ್ಯಾಗ ಚೆಕ್ ಮಾಡಿಸ್ಕೊಂಡು ಇಲ್ಲಿ ಹಾಡ್ಕಿಗೆ ಬಂದಿರ್ತಾರ್ರಿಪ್ಪ ಅವ್ರು.
ಹಾ, ಹೌದಿಲ್ಲ?
ಹೌದು. ಹಾ ಹಾ
ಎಲ್ಲಾ ತಾಕತ್ತು ನಮ್ಮ ಮಕ್ಕಳ ಬಲ್ಲಿ ಆದ ಅನ್ನುವಂಥ ಮಾತನ್ನು ಹೇಳಿ ಬಹಳ ಮಾತಾಡಿ ದೈವಿಕ ಬ್ಯಾಸರ ಆಗೋದು ಬೇಡ.
ಹೇಳಿ ಬೇಸರ ಆಗೋದು ಬೇಡ.
ನಾಲ್ಕೇ ನುಡಿ ಚಾಲ ಭಜನಾ ಶೈಲಿಯೊಳಗ ಹೊಸ ಹೇಳಿದ ಮಾಸ್ತರ.
ಏನಂತ್ರಿಪ್ಪ?
ಸುಮಿತ್ರಬಾಯಿ, ನಾನು ಹಾಡ್ಲಿಕ್ಕತ್ತೀನಿ, ನಾನು ಸಾಹಿತ್ಯ ಮಾಡೀನಿ, ನೀನು ಸಾಹಿತ್ಯ ಮಾಡ್ಲಿಕ್ಕತ್ತಿದಿ.
ಹಾ ಹಾ ಹೌದು.
ಮಾಸ್ತರ್ ಐವತ್ತು ವರ್ಷದ ಅನುಭವದ ಸಾಹಿತ್ಯ ಹೆಂಗದ, ಬರೀ ಇಪ್ಪತ್ತೈದರಿಂದ ಮೂವತ್ತು ವರ್ಷದ ಒಳಗಿನ ಸಾಹಿತ್ಯದ ಅನುಭವ ಹೆಂಗದ ಮುಂದಿನ ಸಂಜೆ.
ಹೆಂಗದ ನೋಡು ಮಾಸ್ತರ.
ಯಾಕಂದ್ರೆ ಇದನ್ನ ಚೆಕ್ ಮಾಡಿ ಆ ದೇಹ ಅನ್ನೋದು ಹೆಂಗ ಸುಳ್ಳೈತಿ, ಆಧ್ಯಾತ್ಮಿಕದ ಚಾಲ, ಈ ಚಾಲ ಮುರಿದ ಹಾಡು.
ಹಾ ಹಾ ಚಾಲ. ಹಾ ಹಾ
ಮುಂದಿನ ಸಂಧಿಗೆ ನೀ ಯಾವ್ದು ಹಾಡ್ತಿಲ್ಲ ಆ ಚಾಲ ಮುರಿದು ನಾನು ಹಾಡ್ತೀನಿ.
ಹೌದು ಹೌದು.
ನೀ ಯಾವ ಆಧ್ಯಾತ್ಮಿಕದ ಚಾಲ ಬಿಡ್ತಿ ಬಿಡು, ಹೌದಿಲ್ಲ?
ಬಿಡು. ಹೌದು.
ಅದಕ್ಕಾಗಿ ಮಾತ ಬಹಳ ಮಾತನಾಡ್ಲಾರ್ದನೆ ನಾಲ್ಕೇ ನುಡಿ ಚಾಲ ಹಾಡಿ
ಹಾ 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 ಸ ಕಲಾವಂತರಿಗೆ ಚಾನ್ಸ್ ಕೊಟ್ಟು ಬಿಡೋಣ್ರಿ,
ಆಯ್ತು ಚಾನ್ಸ್ ಕೊಡೋದು ಬೇಡ, ಹೊಗೆ ಹೋಗ್ತದ.
ಮೈಕ ಕೊಡೋಣ್ರಿ ಅವ್ರಿಗೆ.